ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಹರಾಶಿಗೆ ಬುಧ ಪ್ರವೇಶ, ಶುಕ್ಲ ಪಕ್ಷ ಸಪ್ತಮಿಯ ದಿನದಂದು. ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ತುಲಾರಾಶಿಗೆ ಕುಜ ಪ್ರವೇಶ, ಕೃಷ್ಣ ಪಕ್ಷ ಷಷ್ಠಿ ದಿನದಂದು. ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಿಂಹರಾಶಿಗೆ ಶುಕ್ರ ಪ್ರವೇಶ, ಕೃಷ್ಣ ಪಕ್ಷ ಸಪ್ತಮಿ ದಿನದಂದು. ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ, ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು. ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನ್ಯಾ ರಾಶಿಗೆ ರವಿ ಪ್ರವೇಶ, ಕೃಷ್ಣ ಪಕ್ಷ ಏಕಾದಶಿಯ ದಿನದಂದು. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಕುಂಭರಾಶಿಯಲ್ಲಿ ಹುಣ್ಣಿಮೆ. ಇಪ್ಪತ್ತಾರು ಎಂಟು ಇಪ್ಪತ್ತೈದು ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳವಾರ ಸ್ವರ್ಣಗೌರಿ ವ್ರತ. ಇಪ್ಪತ್ತೇಳು ಎಂಟು ಇಪ್ಪತ್ತೈದು ಶುಕ್ಲ ಪಕ್ಷದ ಚತುರ್ಥಿ ಬುಧವಾರ ವರಸಿದ್ಧಿ ವಿನಾಯಕ ವ್ರತ. ಮಿಥುನ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಭಾದ್ರಪದ ಮಾಸಕ್ಕೆ ಆತ್ಮೀಯ ಸ್ವಾಗತ. ವರಸಿದ್ಧಿ ವಿನಾಯಕ ವ್ರತ ಸಂಪೂರ್ಣವಾಗಿ ನಿಮಗೆ ಫಲ ನೀಡಿ ಸಮಸ್ತ ಕಾರ್ಯಗಳಲ್ಲಿ ನಿರ್ವಿಘ್ನತೆಯನ್ನು ಉಂಟು ಮಾಡಿ ಸಂಪೂರ್ಣ ಯಶಸ್ಸನ್ನು ನೀವು ಈ ಭಾದ್ರಪದ ಮಾಸದಲ್ಲಿ ಗಳಿಸಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ಈ ಒಂದು ಭಾದ್ರಪದ ಮಾಸದ ಚಂದ್ರ ಆಧಾರಿತವಾದಂತಹ ಗೋಚಾರ ಫಲವನ್ನು, ರಾಶಿ ಭವಿಷ್ಯವನ್ನು ಪ್ರಾರಂಭಿಸೋಣ. ಮಿತ್ರರೇ, ದೇಶ, ಕಾಲ, ವ್ಯಕ್ತಿ, ವ್ಯಕ್ತಿತ್ವ, ಸಂಸ್ಕಾರ, ಕರ್ಮ, ಮನೆ, ಕುಟುಂಬ ಸ ಮತ್ತು ನಿಮ್ಮ ಪೂರ್ವಜನ್ಮದ ಪಾಪ ಪುಣ್ಯ ಫಲಗಳು, ಅಂದರೆ ಜಾತಕದ ಫಲಗಳು, ಜಾತಕದ ಸಮಯ, ಈ ನಿಮ್ಮ ಎಲ್ಲ ಸಂಸ್ಕಾರ ಇವುಗಳನ್ನು ಆಧರಿಸಿ ನಾ ಈ ಒಂದು ರಾಶಿಯ ಫಲ ಅನೇಕ ವ್ಯತ್ಯಾಸವನ್ನು ಹೊಂದಬಹುದು. ಜಾತಕದ ಪರಿಶೀಲನೆ ಅಗತ್ಯವಿರುತ್ತೆ. ಹಾಗೆಯೇ ಏನೇ ವ್ಯತ್ಯಾಸ ಆದರೂ ಅದು ನಿಮಗೆ ಶುಭದಾಯಕವಾಗಿಯೇ ಉಂಟಾಗಲಿ, ಆಗುವುದೆಲ್ಲ ಒಳ್ಳೆಯದೇ ಆಗಲಿ, ಆಗುವ ಘಟನೆಗಳು ಏನೇ ಆದರೂ ಅದು ಒಳ್ಳೆಯದಕ್ಕಾಗಿ ಘಟಿಸಲಿ ಎನ್ನುವಂತಹ ಒಂದು ಶುಭ ಹಾರೈಕೆಯೊಂದಿಗೆ ಈ ಒಂದು ಮಿಥುನ ರಾಶಿಯ ಫಲವನ್ನು ಪ್ರಾರಂಭಿಸ್ತೇನೆ. ಮಿತ್ರರೇ, ಮಿಥುನ ರಾಶಿ ಅಧಿಪತಿಯಾದ ಬುಧನು ದ್ವಿತೀಯ ಮತ್ತು ತೃತೀಯ ಮತ್ತು ಚತುರ್ಥದಲ್ಲಿ ಈ ಒಂದು ಕರ್ಕಾಟಕ ರಾಶಿಯಿಂದ ಪ್ರಾರಂಭಿಸಿ ತನ್ನ ಒಂದು ಪ್ರಯಾಣವನ್ನು ಭಾದ್ರಪದ ಮಾಸದಲ್ಲಿ ಪ್ರಾರಂಭ ಮಾಡ್ತಾನೆ. ಬುಧನು ಮುಖ್ಯವಾಗಿ ಅಷ್ಟಮ ಕೃಷ್ಣ ಪಕ್ಷ ಅಷ್ಟಮಿ ಎಂದು ಸೋ ಬುಧವಾರ ಸೋಮವಾರ ಬುಧ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹೀಗೆ ಈ ಒಂದು ಗುರುವು ರಾಶಿಯಲ್ಲಿ ಇದ್ದು ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾದ ಗುರುವು ಮಿಥುನ ರಾಶಿಯವರಿಗೆ ರಾಶಿಯಲ್ಲಿ ಇರುವುದರಿಂದ ಅವ್ಯಕ್ತವಾದ ವೇದನೆ ಒಂದಿಷ್ಟು ಬರಬಹುದು. ಆದರೂ ಕೂಡ ದಶಮದ ಅಧಿಪತಿಯಾದ ಗುರುವು ಏಕಾದಶದಲ್ಲಿ ರಾಶಿಯಲ್ಲೂ ಸಪ್ತಮದ ಅಧಿಪತಿ ರಾಶಿಯಲ್ಲಿ ಇರುವುದರಿಂದ ಅನೇಕ ವಿಧವಾದಂತಹ ಈ ಸಂಗಾತಿ, ಪಾರ್ಟ್ನರ್ ಅಥವಾ ಪತ್ನಿ ಇವರ ಜೊತೆ ಅತ್ಯುತ್ತಮವಾದ ಸಹಕಾರ, ಯೋಗ ಎಲ್ಲವೂ ಕೂಡ ಈ ಒಂದು ಭಾದ್ರಪದ ಮಾಸ ನಿಮಗೆ ನೀಡುತ್ತೆ. ಉದ್ಯೋಗ ಸ್ಥಾನದಲ್ಲಿಯ ಅಧಿಪತಿ ರಾಶಿಯಲ್ಲಿದ್ದು ಉದ್ಯೋಗದ ಅಧಿಕಾರಿ ಉದ್ಯೋಗ ಸ್ಥಾನದಲ್ಲಿರುವಂಥದ್ದು ಹಳೆಯ ಉದ್ಯೋಗದ ಆಧಾರದ ಮೇಲೆ ಮುಂದಿನ ಅತ್ಯುತ್ತಮವಾದ ಉದ್ಯೋಗ ಬದಲಾವಣೆ ಅಥವಾ ಉನ್ನತಿ, ಬಡ್ತಿ ಇತ್ಯಾದಿಗಳು ಮತ್ತು ದೀರ್ಘಕಾಲಿಕವಾದಂತಹ ಶಾಶ್ವತವಾದ ಉದ್ಯೋಗಗಳು ಇವೆಲ್ಲವೂ ಕೂಡ ಸಿಗುವಂತಹ ಸಂಪೂರ್ಣ ಆ ಒಂದು ಸಂಭವ ಈ ಭಾದ್ರಪದ ಮಾಸದಲ್ಲಿ ತಮಗಿದೆ. ಶ್ರಾವಣ ಮಾಸದ ಮುಂದುವರಿದ ಭಾಗ ಈ ಭಾದ್ರಪದ ಮಾಸವಾಗಿದ್ದರಿಂದಾಗಿ ಈ ಶನೈಶ್ಚರನು ಕೂಡ ಆ ಸಮಯದಲ್ಲಿ ಅಲ್ಲೇ ಇದ್ದಿದ್ದರಿಂದ ಯಾವ ಸ್ಥಿತಿಗತಿಗಳು ಉಂಟಾಗಿದವೋ ಪ್ರತಿಯೊಬ್ಬರಿಗೂ ಭಿನ್ನ ಭಿನ್ನವಾಗಿ ಅವರವರ ಕರ್ಮಕ್ಕನುಗುಣವಾಗಿ ವ್ಯತ್ಯಾಸಗಳಾದರೂ ಉತ್ತಮ ಫಲವನ್ನೇ ನೀಡುವಂತಹ ಯೋಗಗಳು ಈ ಗುರು ಮತ್ತು ಶನೈಶ್ಚರನಿಂದ ಕಂಡುಬರುವಂತಹ ವಿಷಯ. ಹಾಗೆಯೇ ಈ ರಾಶಿಯ ಅಧಿಪತಿಯು ತೃತೀಯದಲ್ಲೂ ಚತುರ್ಥದಲ್ಲಿರುವಂಥದ್ದು ಮಾತುಕತೆಗಳಲ್ಲಿ ಯಶಸ್ಸನ್ನು ಉಂಟು ಮಾಡುವಂತಹ ಗಣಪತಿಯ ಆರಾಧನೆ ಮೂಲಕವಾಗಿ ಮಾತುಕತೆಗಳಲ್ಲಿ ವಿಘ್ನಗಳಿದ್ದರೆ, ಅನಾರೋಗ್ಯವಾಗಿದ್ದಲ್ಲಿ ಗಣಪತಿಯ ಆರಾಧನೆ, ಶಿವ ಆರಾಧನೆ ಇತ್ಯಾದಿಗಳ ಆರಾಧನೆ ಬೇಕು, ಸಮಾಧಾನ ಬೇಕು. ಸಮಾಧಾನ, ಆರಾಧನೆ ಏನು ಅಂತ ವಿಡಿಯೋದ ಕೊನೆಯಲ್ಲಿ ಸ್ಪಷ್ಟವಾಗಿ ಹೇಳ್ತೇವೆ. ದಯವಿಟ್ಟು ಅದನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ಖಂಡಿತವಾಗಿ ನೋಡಿ. ಹಾಗೆಯೇ ಈ ಮಿಥುನ ರಾಶಿಯ ಅಧಿಪತಿಯಾದ ಬುಧನ ಚಾರದಿಂದಾಗಿ ಉತ್ತಮ ಫಲಗಳಿದ್ದು, ಇನ್ನು ದ್ವಿತೀಯಾಧಿಪತಿಯಾದಂತಹ ಚಂದ್ರನು ಇಲ್ಲಿ ಭಾಗ್ಯದಲ್ಲಿ ರಾಹುವಿನ ಯುತಿಯನ್ನು ಹೊಂದಿ ಪೌರ್ಣಿಮೆಯನ್ನು ಹಾಗೂ ಸಿಂಹರಾಶಿಯನ್ನು ದಾಟ್ತಾ ಚತುರ್ಥಕ್ಕೆ ಹೋಗುವಂತಹ ರವಿಯ ಜೊತೆಗೆ ಅಮಾವಾಸ್ಯೆಯನ್ನು ಉಂಟು ಮಾಡುವಂತಹ ಶುಕ್ರ ಸ್ಥಾನದ ಚಂದ್ರನ ಸ್ಥಾನದಲ್ಲಿ ಶುಕ್ರನಿದ್ದು ಚಂದ್ರನು ಈ ರೀತಿಯಾದ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಕಾರಕನಾಗಿ ಹುಣ್ಣಿಮೆಯ ದಿನ ಪೂರ್ವಾಭಾದ್ರ ನಕ್ಷತ್ರವಿದ್ದು ಭಾದ್ರಪದ ಮಾಸವಾಗಿ ಪರಿಗ ಪರಿಣಮಿಸಿ ರಾಹುವಿನ ಯುತಿ ಚಂದ್ರನ ಜೊತೆಗೆ ಇರುವುದರಿಂದ ಮಿಥುನ ರಾಶಿಯವರಿಗೆ ಹಣಕಾಸು, ಅದಕ್ಕೋಸ್ಕರವಾಗಿ ಶುಕ್ರನ ಸ್ಥಿತಿ ಉತ್ತಮ ಫಲ ಕೊಡ್ತಾ ಇದೆ. ರಾಶಿಯಾಧಿಪತಿಯ ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ. ಆದರೂ ದ್ವಿತೀಯಾಧಿಪತಿ ಒಂದು ರಾಹು ಚಂದ್ರನಿಂದ ಸೇರಿರುವುದರಿಂದ ಹಣಕಾಸಿಗಾಗಿ, ಕುಟುಂಬದ ವಿಚಾರವಾಗಿ ಮತ್ತು ಮಿತ್ರ ಕ್ಷೇತ್ರಗಳಲ್ಲಿ ಮತ್ತು ವಿ ಕರ್ಮ ಸಿದ್ಧಿಗೋಸ್ಕರವಾಗಿ ಯಾವುದೋ ಒಂದು ನೀವು ಹುಟ್ಟಿದ ಈ ಜನ್ಮದಲ್ಲಿ ಯಾವುದೋ ಒಂದು ಕರ್ಮ ಸಿದ್ಧಿಗಾಗಿ, ಕಾರ್ಯಸಿದ್ಧಿಗಾಗಿ ಭಗವಂತನಿಂದ ಪ್ರೇರೇಪಿತರಾಗಿ ನೀವು ಈ ಭೂಮಿಗೆ ಬಂದಿದ್ದೀರಾ. ಈ ಒಂದು ಕರ್ಮದ ಸಂಪೂರ್ಣತೆಯನ್ನು ಮಾಡಲಿಕ್ಕೆ ದೇವರು ನಿಮ್ಮನ್ನು ಯಾವುದಕ್ಕೆ ನಿಯಮಿಸಿದ್ದಾನೋ ಅದು ನಿಮಗೆ ತಿಳಿಯದೇ ಇರಬಹುದು. ಆದರೆ ಆ ಒಂದು ಪೌರ್ಣಿಮೆ ದಿವಸ ಅಧ್ಯಾತ್ಮ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಆ ಪೌರ್ಣಿಮೆಯ ದಿವಸ ನೀವು ಈ ಪೂರ್ವಾಭಾದ್ರ ನಕ್ಷತ್ರದಂದು ಯಾವ ಪೌರ್ಣಿಮೆ ಇದೆ, ಈ ಹುಣ್ಣಿಮೆಯನ್ನು ನೀವು ಸಂಪೂರ್ಣವಾಗಿ ಅನುಷ್ಠಾನವನ್ನು ಗೈದು ಮಾತೃಪಿತೃವರ್ಗವನ್ನು ನಮಸ್ಕರಿಸಿ ಕುಲದೇವತಾ ಗುರು ಗಣಪತಿಯ ಆರಾಧನೆಯನ್ನು ಮಾಡಿಕೊಂಡು ಧ್ಯಾನಾದಿಗಳನ್ನು ಮಾಡಿ ನಿಮ್ಮ ಅನುಷ್ಠಾನ ಕ್ರಿಯೆಗಳನ್ನು ಸ್ಪಷ್ಟವಾಗಿ ಮಾಡಿಕೊಂಡು ಉತ್ತಮವಾದಂತಹ ಧ್ಯಾನ ಸ್ಥಿತಿಯಲ್ಲಿ ಒಂದು ನಿರ್ಧಾರಕ್ಕೆ ಬಂದರೆ ನಿಮ್ಮ ಪೂರ್ವ ಜನ್ಮದಿಂದ ಯಾವುದಕ್ಕೋಸ್ಕರವಾಗಿ ಇಲ್ಲಿ ಜನ್ಮಿಸಿದ್ದೀರಿ, ಅದರ ಸಾಫಲ್ಯತೆ ಯಾವ ರೀತಿಯಿಂದ ಆಗಬಹುದು ಎಂಬ ಚಿಂತನೆ ಗುರು ಮಾರ್ಗದರ್ಶನದಿಂದ ಮತ್ತು ದೇವಿಯ ಆರಾಧನೆಯಿಂದ ನಿಮಗೆ ಲಭ್ಯವಾಗಲಿಕ್ಕಿದೆ. ಹಾಗಾಗಿ ಚಂದ್ರ ರಾಹು ಸಾಧನಾ ಯೋಗವಾಗಿ ಆರ್ಥಿಕ ಸ್ಥಿತಿ ಇರ್ಬೋದು, ಎಲ್ಲವೂ ಇರ್ಬೋದು, ಒಂದು ಉತ್ತಮವಾದ ಕರ್ಮ. ಈಗಾಗಲೇ ಹೇಳಿದಂತೆ ನಿಮ್ಮ ಜೀವನ ಸಾರ್ಥಕ್ಯತೆ ಮತ್ತು ನಿಮ್ಮಿಂದ ಈ ಜಗತ್ತಿಗೆ ಏನೆಲ್ಲ ಬೇಕಾಗಿದೆ ಅದು ನಿಮ್ಮಿಂದ ಮಾಡಲಿಕ್ಕೆ ಒಂದು ದೊಡ್ಡದಾದಂತಹ ಬುನಾದಿ ಈ ಒಂದು ಪ್ರಾರಂಭವನ್ನು ಈ ಒಂದು ಭಾದ್ರಪದ ಮಾಸ ನಿಮಗೆ ಮಾಡಿಕೊಡುತ್ತೆ. ಅನೇಕ ತಲೆಮಾರುಗಳವರೆಗೆ ನಿಮ್ಮ ಹೆಜ್ಜೆ ಮೂಡಿಸುವ ಸುಯೋಗ, ಜೀವನದ ಸಾರ್ಥಕ್ಯತೆಯ ಚಿಂತನೆ ಭಾದ್ರಪದ ಮಾಸದಲ್ಲಿ ತೆಗೆದುಕೊಳ್ಳುವ ಧ್ಯಾನಪೂರ್ವಕವಾಗಿ ತೆಗೆದುಕೊಳ್ಳುವಂತಹ ನಿರ್ಣಯ, ಇದನ್ನು ಸಾಧಿಸಿ ತೋರುವ ಮಹಾದೈವ ಬಲ ಯೋಗ. ದೈವ ಬಲ ಇರುವುದಂತೂ ನೂರಕ್ಕೆ ಇನ್ನೂರರಷ್ಟು ಸತ್ಯ ಅಂತ ಹೇಳ್ಬೋದು. ಅದನ್ನು ನೀವು ಹೇಗೆ ಬಳಸ್ಕೊಳ್ತೀರಿ ಅನ್ನೋದರ ಮೇಲೆ ಅವಲಂಬಿತವಾದ ಫಲ ಲಭ್ಯವಾಗಲಿಕ್ಕಿದೆ. ಆದ್ದರಿಂದಾಗಿ ನಿಮ್ಮ ಆ ದೈವ ಬಲವನ್ನು ಸಂಪೂರ್ಣವಾಗಿ ಪಡೆಯಲಿಕ್ಕೆ ನಿಮ್ಮ ಕ್ರಿಯಾಶೀಲತೆ, ನಿಮ್ಮ ಸತ್ವಗುಣ ಎಲ್ಲವೂ ಕೂಡ ಅತಿ ಮುಖ್ಯವಾಗತ್ತೆ. ತಮೋಗುಣದಿಂದ ಎಚ್ಚೆತ್ತು ರಜೋಗುಣವನ್ನು, ಕ್ರಿಯಾಶೀಲತ್ವವನ್ನು ನೀವು ಕೆಲಸದಲ್ಲಿ ನಿಮ್ಮ ಯೋಚನೆಗಳಲ್ಲಿ ಮೂಡಿಸಿಕೊಂಡು ಯಾವುದೇ ರೀತಿಯಾದಂತಹ ಮುಂಗೋಪಾದಿಗಳನ್ನು, ಶೀಘ್ರತ್ವವನ್ನು ಆ ಒಂದು ಸಿಟ್ಟು ಇತ್ಯಾದಿಗಳಲ್ಲಿ ತೋರಿಸದೆ ತಾಳ್ಮೆಯಿಂದ ಶೀಘ್ರ ಗತಿಯ ಚಿಂತನೆಯ ಜೊತೆಗೆ ನೀವು ಪಡೆದಲ್ಲಿ ಇದೊಂದು ಮಹಾಯೋಗವಾಗಿ ಪರಿಣಮಿಸ್ತದೆ. ಅದೇ ರೀತಿಯಾಗಿ ದ್ವಿತೀಯದಲ್ಲಿ ಶುಕ್ರನು ವ್ಯಯಾಧಿಪತಿಯು ಮತ್ತು ಪಂಚಮಾಧಿಪತಿಯೂ ಆಗಿರುವುದರಿಂದ ನೀವು ಓದಿದ ವಿಚಾರದಿಂದ ನಿಮ್ಮ ಜ್ಞಾನಪೂರ್ವಕವಾಗಿ ಅನೇಕ ವಿಧವಾದಂಥ ಹಣಕಾಸನ್ನು, ಕುಟುಂಬದ ನಿರ್ವಹಣೆಯನ್ನು, ಮಿತ್ರ ಕ್ಷೇತ್ರದಲ್ಲಿ ಯಶಸ್ವಿಯಾಗಿಯೂ ಮತ್ತು ಮಿತ್ರ ಕ್ಷೇತ್ರದಿಂದ ಸಹಕಾರವೂ ಮತ್ತು ಮಿತ್ರ ಕ್ಷೇತ್ರಕ್ಕೆ ಸಹಕಾರವನ್ನು ಮಾಡುವ ಯೋಗವು ಮತ್ತು ಪಾರ್ಟ್ನರ್ ರೀತಿಯಲ್ಲಿ ಮಾಡುವ ಉದ್ಯೋಗದಲ್ಲಿ ಯಶಸ್ಸನ್ನು ಕೂಡ ಮತ್ತು ಹೊಸ ಯೋಜನೆಯನ್ನು ರೂಪಿಸುವಲ್ಲಿಯೂ ಕೂಡ ನಿಮ್ಮ ಕೌಶಲ್ಯ ಇಲ್ಲಿ ಕೆಲಸಕ್ಕೆ ಬರುತ್ತೆ. ಹಿಂದೆ ಕಳೆದು ಹೋಗಿ ಇರುವುದನ್ನು ಮತ್ತೆ ಪಡೆಯುವ ಮಹಾಯೋಗ ಕೂಡ ಬರ್ತದೆ. ಇದು ನಿಮ್ಮ ನಿಮ್ಮ ಆ ದೈವತ್ವ ಜಾಗೃತಿಯಿಂದ ಮತ್ತು ಈ ಗುರುತತ್ವದ ಜಾಗೃತಿಯಿಂದ ಮತ್ತು ನಿಮ್ಮ ಕೌಶಲ್ಯವನ್ನು ಬಳಸುವ ಅವಕಾಶವನ್ನು ಪಡೆಯುವುದರಿಂದ ನಿಮ್ಮ ಯೋಗ ನಿಮಗೆ ಸಂಪೂರ್ಣ ಕೈ ಹಿಡಿದಿದೆ. ಅದನ್ನು ನೀವು ನೆರವೇರಿಸಿಕೊಳ್ಳುವಲ್ಲಿ ಕ್ರಿಯಾಶೀಲರಾಗಿ. ಹಾಗೆಯೇ ಮಿಥುನ ರಾಶಿಯವರಿಗೆ ತೃತೀಯದಲ್ಲಿ ಶುಕ್ರ ರವಿ ಬುಧರು, ರಾಶ್ಯಾಧಿಪತಿಯು ಕೇತುವಿನ ಜೊತೆಯನ್ನು ಹೊಂದಿ ರವಿ ಬುಧರು ತೃತೀಯದಲ್ಲಿ ಅನೇಕ ಮಾತುಕತೆಗಳು, ಪಿತೃವರ್ಗದ ಮಾರ್ಗದರ್ಶನ, ಇದು ಅತ್ಯಂತ ಉತ್ತಮವಾದ ಫಲವನ್ನು ನಿಮಗೆ ನೀಡಲಿಕ್ಕಿದೆ. ಸಹೋದರ ಕ್ಷೇತ್ರದ ಸಹಕಾರ, ಸಹೋದರಿಯ ಕ್ಷೇತ್ರ ಸಹಕಾರ ಇವೆಲ್ಲವೂ ಕೂಡ ಅತ್ಯುತ್ತಮ. ಆದರೆ ಅಲ್ಲಿ ವಿಘ್ನಗಳು ಕಂಡು ಬರ್ತವೆ. ಅದಕ್ಕಾಗಿ ಗಣಪತಿಯ ಆರಾಧನೆ ನಿಮಗೆ ಅತ್ಯಂತ ಅಗತ್ಯ ಕೂಡ ಹೌದು. ಅದಕ್ಕಾಗಿ ಆಹಾರದ ವಿಚಾರದಲ್ಲೂ ಕೂಡ ಗಮನ ಕೊಡಬೇಕು, ಆರೋಗ್ಯದ ವಿಚಾರದಲ್ಲಿ ಕೂಡ. ಹಾಗೆ ಒಂದು ಉತ್ತಮ ಸಾಧನೆಗಾಗಿ ಕೇತುವು ಅಧ್ಯಾತ್ಮ ಯೋಗವನ್ನು ಕೂಡ ಬೋಧಿಸುವುದರಿಂದಾಗಿ ನಿಮ್ಮ ಧ್ಯಾನಾದಿ ಕ್ರಿಯೆಗಳನ್ನು ಮಾಡ್ತಾ ಅತ್ಯುತ್ತಮವಾದಂತಹ ಒಂದು ಸ್ಥಿತಿಗತಿಗಳನ್ನು ಪಡೆಯುವುದಕ್ಕೆ, ಮಾನಸಿಕವಾದಂತಹ ಉನ್ನತಿಯನ್ನು ಪಡೆಯುವುದಕ್ಕೆ ಅತ್ಯುತ್ತಮವಾದಂತಹ ಯೋಗ. ಯಾವುದೋ ವಸ್ತುಗಳಿಂದ ನಿಮಗೆ ಮಾನಸಿಕ ಉನ್ನತಿಯಾಗಲಿ ಯೋಗದಲ್ಲಿ ಆಗುವ ಉನ್ನತಿಯಾಗಲಿ ಉಂಟಾಗುವುದಿಲ್ಲ. ಯಾವುದೇ ವಸ್ತುವು ಕೂಡ ಭೌತಿಕವಾಗಿ ನಮ್ಮಂತೆ ಸೃಷ್ಟಿಯಾಗಿದ್ದು ನಮ್ಮದು ಪಂಚಭೂತ ಶರೀರಾತ್ಮಕ, ಯಾವುದು ಹರಳು ಕೂಡ ಅದು ಯಾವುದೋ ಒಂದು ತತ್ವಕ್ಕೆ ಸೇರುವಂಥದ್ದಾಗಿರುತ್ತೆ. ಹಾಗಾಗಿ ಪಂಚಭೂತಾತ್ಮಕವಾದ ಈ ಶರೀರವೇ ಇರುವಾಗ ಸಮಸ್ತ ವಿಧವಾದಂತಹ ಯೋಗವು ನಮ್ಮ ಮನಸ್ಥಿತಿಯಿಂದ, ನಮ್ಮ ಸಂಸ್ಕಾರದಿಂದ, ನಾವು ಆಡುವ ಪದಗಳಿಂದ, ಹೀಗೆ ಅನೇಕ ರೀತಿಯಿಂದ ನಾವು ಸೃಷ್ಟಿಸಿಕೊಳ್ಳಬೇಕು. ಪೂರ್ವಜನ್ಮದ ಪುಣ್ಯಾಂಶವನ್ನು ಪಡೆಯುವತ್ತ ಹೆಜ್ಜೆ ಇಡಬೇಕು. ಈ ಜನ್ಮದಲ್ಲಿ ಪುಣ್ಯಪ್ರದರಾದಂತಹ ಆ ಒಂದು ಕಾರ್ಯವನ್ನು, ಕೈಂಕರ್ಯವನ್ನು ಮಾಡಬೇಕು, ಪುಣ್ಯಪ್ರದವಾಗಿ ಮಾಡಬೇಕು. ಹಾಗೆ ಮಿಥುನ ರಾಶಿಯವರಿಗೆ ಈ ಒಂದು ಚತುರ್ಥದಲ್ಲಿ ಕುಜ, ರವಿ, ಬುಧ, ಇಲ್ಲಿ ಅಮಾವಾಸ್ಯೆಯ ಒಂದು ವಿಚಾರ, ದ್ವಿತೀಯಾಧಿಪತಿಯು ಅಮಾವಾಸ್ಯೆಯಾಗಿ ಚತುರ್ಥಕ್ಕೆ ಹೋಗ್ತಾ ಇರುವಂಥದ್ದು, ತೃತೀಯದಿಂದ ಚಂದ್ರನ ಒಂದು ಚಾರ ಆ ಅಮಾವಾಸ್ಯೆಯ ಸಮೀಪದಲ್ಲಿ ನಿಮಗೆ ಅನೇಕ ವಿಧವಾದ ಮಾನಸಿಕ ಒತ್ತಡಗಳು ಲಾಭಾಂಶದ ಬಗ್ಗೆಯೂ ರೋಗದ ಬಗ್ಗೆಯೂ ಬರುವಂತಹ ಸಾಧ್ಯತೆ, ಆ ರಕ್ತದಲ್ಲಿ ಲೋ ಬಿ ಪಿ ಇತ್ಯಾದಿಗಳು ಕಂಡುಬರುವ ಸಾಧ್ಯತೆಗಳು ಕೆಲವರಿಗೆ ಇರ್ತದೆ. ಶುಗರ್ ಇತ್ಯಾದಿಗಳಲ್ಲೂ ಅನೇಕ ಮಧುಮೇಹದಲ್ಲಿ ಬಳಲುವಂತಹ ಸಾಧ್ಯತೆಗಳಿದ್ದಲ್ಲಿ ಅಮಾವಾಸ್ಯೆಯ ಸಂದರ್ಭದಲ್ಲಿ ಔಷಧೋಪಚಾರದ ಅಗತ್ಯ ಇರ್ತದೆ. ಮಾನಸಿಕವಾಗಿ ಶಾಂತತೆಯ ಅಗತ್ಯವಿದ್ದು ಆ ಸಂದರ್ಭದಲ್ಲಿ ಮಾನಸಿಕವಾಗಿ ಖಿನ್ನರಾಗದೇ ಇರುವುದು ಅತಿ ಮುಖ್ಯವಾದ ವಿಚಾರ. ಅದಕ್ಕೆ ಭಜನೆ ಇತ್ಯಾದಿಗಳನ್ನು ಅನುಸರಿಸುವುದು ಅತಿ ಉತ್ತಮವಾದಂತಹ ಚಿಂತನೆ. ವಿವೇಕಾನಂದರಂತಹ ಮಹಾನುಭಾವರ ಪುಸ್ತಕವನ್ನು ಅಧ್ಯಯನ ಮಾಡುವಂಥದ್ದು ಇತ್ಯಾದಿ ಅನೇಕ ವಿಧದಿಂದಾಗಿ ನಿಮ್ಮ ಮಾನಸಿಕ ಸ್ಥಿತಿಯು ಉನ್ನತತ್ವವನ್ನು ಅಮಾವಾಸ್ಯೆಯಲ್ಲೂ ಪಡೆದಾಗ ಅನೇಕ ದೋಷಗಳ ನಿವಾರಣೆ. ಇನ್ನು ಪಂಚಮದಲ್ಲಿಯೂ ಕೂಡ ಆ ಕುಜನು ಹನ್ನೊಂದನೇ ಮನೆಯ ಅಧಿಪತಿಯಾಗಿ ಆರನೇ ಮನೆಯ ಅಧಿಪತಿಯಾಗಿ ಪಂಚಮಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಕುಜನು ಅತ್ಯಂತ ಶೀಘ್ರಕಾರಿಯಾಗಿ ಬಂಗಾರದ ಕಾರಕ, ಭೂಕಾರಕ, ನಿಮ್ಮಲ್ಲಿಯ ಅತ್ಯಂತ ಕ್ರಿಯಾಶೀಲತೆ ರಜೋತತ್ವದ ಕಾರಕ ಆಗಿ ನರ ಮತ್ತು ಈ ರಕ್ತಗಳ ಕಾರಕನಾಗಿರ್ತಕ್ಕಂಥ ಕುಜನು ಸಂಪೂರ್ಣವಾಗಿ ನಿಮ್ಮ ಜ್ಞಾನದ ಒಂದು ಕ್ಷೇತ್ರಕ್ಕೆ ಬಂದಾಗ ಅತಿ ವೇಗವಾಗಿ ಅನೇಕ ಜ್ಞಾನವನ್ನು ಗ್ರಹಿಸುವ ಶಕ್ತಿ ಸಾಮರ್ಥ್ಯವನ್ನು ಕುಜನು ಈ ಒಂದು ಕೃಷ್ಣ ಪಕ್ಷದ ಆರು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಷಷ್ಠಿಯಂದು ಶನಿವಾರದ ನಂತರ ನಿಮಗೆ ಅತ್ಯುತ್ತಮ ಯೋಗವಾಗಿ ಪರಿಣಮಿಸ್ತಾನೆ. ಅಂತಹ ಮಹಾಯೋಗ ನಿಮ್ಮದಾಗಲಿ. ಇನ್ನು ಆರನೇ ಮನೆಯು ಶುದ್ಧವಾಗಿದ್ದು ಆರನೇ ಮನೆಯ ಅಧಿಪತಿಯಲ್ಲಿ ನೋಡಿ, ಪಂಚಮಕ್ಕೆ ಮಿಥುನ ರಾಶಿಯಲ್ಲಿ ಇರುವಂತಹ ಗುರುವಿನ ದೃಷ್ಟಿಯಲ್ಲಿದೆ.
ಮತ್ತು ಏಕಾದಶಾಧಿಪತಿಯ ಮೇಲೆ ಗುರುವಿನ ದೃಷ್ಟಿ ಇದೆ. ಇದು ಅದ್ಭುತ ಯೋಗ. ಗುರು ಕುಜರ ಆ ಗುರುವಿನಿಂದ ಬರುವಂತಹ ಕುಜ ದೃಷ್ಟಿ, ಕುಜನ ಮೇಲೆ ಇರುವ ದೃಷ್ಟಿ, ಏಕಾದಶ ಲಾಭಾಂಶ ಮತ್ತು ಈ ರೋಗ ನಿವಾರಕ ಶಕ್ತಿ ಇವೆಲ್ಲವನ್ನು ಗುರು ಕೊಡ್ತಾನೆ. ಉತ್ತಮ ವೈದ್ಯರ ಸಲಹೆ ಸಿಗ್ತದೆ, ಉತ್ತಮ ಔಷಧಿಗಳ ಯೋಗ ಉಂಟಾಗತ್ತೆ. ಆ ಮನೋಸ್ಥಿತಿ ನಿಮ್ಮ ಎಲ್ಲವನ್ನು ಕೂಡ ಸರಿಯಾಗಿ ನಿರ್ವಹಿಸುವ ಸಾಮರ್ಥ್ಯವನ್ನು ಕೊಡ್ತದೆ. ಹಾಗೆಯೇ ಸಪ್ತಮದ ಅಧಿಪತಿ ಗುರು ರಾಶಿಯಲ್ಲಿರುವುದರಿಂದಾಗಿ ಅನೇಕ ವಿಧದಲ್ಲಿ ಪ್ರೇಮ ವಿವಾಹ ಆಗುವಂತಹ ಯೋಗಗಳು ಕೆಲವರಿಗಿದ್ದರೆ ಉತ್ತಮ ಪ್ರೇಮಿ ಸಿಗುವ ಯೋಗ ಇರ್ತದೆ. ವಿವಾಹದಲ್ಲೂ ಕೂಡ ಅತ್ಯುತ್ತಮ ಯೋಗ ಇರ್ತದೆ. ನಿಮ್ಮ ನಿಮ್ಮ ಜಾತಕ, ನಿಮ್ಮ ವಯಸ್ಸು ಅವೆಲ್ಲವೂ ಕೂಡ ಅವಲಂಬಿತವಾಗತ್ತೆ. ಹಾಗೆಯೇ ಮದುವೆ ಆದಂಥವರಲ್ಲಿ ಉತ್ತಮ ಸಾಮರಸ್ಯತೆಯಲ್ಲಿ ಕಂಡುಬರುವುದು. ಉದ್ಯೋಗದಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಸ್ವ ಅವಲಂಬಿತರಾಗಿ ಪರಾವಲಂಬಿಗಳಾಗದೆ ಉದ್ಯೋಗ ಮಾಡುವ ಮಹಾಯೋಗ ಕೂಡ ಇದೆ. ಆ ಗುರುವು ಈ ಒಂದು ವಿಶ್ವಾಸ ಸಂವತ್ಸರದಲ್ಲಿ ಇಲ್ಲೇ ಇದ್ದು ನೀವು ಗಂಡ ಹೆಂಡತಿ ಸೇರಿ ಏನಾದರೂ ಅತ್ಯುತ್ತಮ ಉದ್ಯೋಗವನ್ನು ಪ್ರಾರಂಭಿಸಿದರೆ ಅದು ನಿಮ್ಮ ಬಿಸ್ನೆಸ್ ಇರ್ಬೋದು, ಯಾವುದೇ ರೀತಿಯ ವ್ಯವಹಾರ ಅತ್ಯಂತ ಉನ್ನತ ಮಟ್ಟಕ್ಕೆ ಹೋಗುವ ಯೋಗವನ್ನು ಗುರು ಕರುಣಿಸ್ತಾ ಇದ್ದಾರೆ. ಈಗ ಅಷ್ಟಮಾಧಿಪತಿಯಾದಂತಹ ಶನೈಶ್ಚರ ದಶಮದಲ್ಲಿದ್ದಾನೆ. ಭಾಗ್ಯಾಧಿಪತಿಯಾದ ಶನೈಶ್ಚರ ದಶಮದಲ್ಲಿದ್ದಾನೆ. ಭಾಗ್ಯದಲ್ಲಿ ರಾಹುಚಂದ್ರ ಯುತಿ ಇದೆ. ಇದು ಮಹಾಸಾಧನ ಯೋಗ. ಮಾನಸಿಕ ಚಾಂಚಲ್ಯತೆಯನ್ನು ಬಿಟ್ಟು ಛಲವನ್ನು ಇಟ್ಟುಕೊಂಡು ಸಂಪೂರ್ಣವಾಗಿ ಪೂರ್ಣಿಮೆ ಎಂದು ಧ್ಯಾನಾಸಕ್ತರಾಗಿ ಆ ಒಂದು ಉತ್ತಮ ಯೋಗಕ್ಕೆ ಆ ಆವಾಹನೆಯನ್ನು ಮಾಡಿದರೆ, ಆ ಉತ್ತಮ ಯೋಗದ ಚಿಂತನೆಯನ್ನು ಸಮರ್ಪಕವಾಗಿ ಮಾಡ್ತಾ ಬಂದರೆ ಆ ಯೋಗ ನಿಮ್ಮದಾಗತ್ತೆ. ಉದ್ಯೋಗಕಾರಕನಾದ ಶನೈಶ್ಚರ ದೀರ್ಘಕಾಲಿಕವಾದ ಉದ್ಯೋಗವನ್ನು ಕೊಡುವುದಲ್ಲದೆ ಶಾಶ್ವತವಾದ ಉದ್ಯೋಗವನ್ನು ನೀಡಬಲ್ಲ. ನಿಮ್ಮ ಕಾಲಾನಂತರದಲ್ಲೂ ಕೂಡ ಮುಂದಿನ ಜನ್ಮದಲ್ಲೂ ಒಳ್ಳೆಯ ಫಲವನ್ನು ಕೊಡುವುದಲ್ಲದೆ ನೀವು ಮಾಡುವ ಅತ್ಯುತ್ತಮ ಕಾರ್ಯಗಳಿಂದಾಗಿ ನಿಮ್ಮ ಮುಂದಿನ ಅನೇಕ ತಲೆಮಾರುಗಳವರೆಗೆ ನಿಮ್ಮ ಹೆಜ್ಜೆಯನ್ನು ಮೂಡಿಸಬಲ್ಲ ಶಕ್ತಿ ಶನೈಶ್ಚರನಿಂದ, ಚಂದ್ರ ರಾಹು ಯುತಿಯಿಂದ, ಪೂರ್ಣಿಮೆಯ ಚಂದ್ರನ ಒಂದು ಸಾಮರ್ಥ್ಯದಿಂದ ನಿಮಗೆ ಲಭ್ಯವಾಗಲಿಕ್ಕಿದೆ. ಮಾತೃವರ್ಗದ ಆಶೀರ್ವಾದ ಇದಕ್ಕೆ ಸಹಕಾರಿಯಾಗಿ ಚಂದ್ರನ ಮೂಲಕ ಲಭ್ಯವಾಗಲಿಕ್ಕಿದೆ. ಹಾಗೆಯೇ ಅಂತಹ ಮಹಾಯೋಗ ನಿಮ್ಮದಾಗಲಿ. ನಿಮಗೂ, ನಿಮ್ಮ ಮನೆಗೂ, ನಿಮ್ಮ ಸಮಾಜಕ್ಕೂ ಅತ್ಯುತ್ತಮ ಯೋಗಕಾರಕರಾಗಿ ನಿಮ್ಮ ಜೀವನ ಉಂಟಾಗಲಿ. ಹಾಗೆಯೇ ಇಲ್ಲಿ ಮಿಥುನ ರಾಶಿಗೆ ಏಕಾದಶಾಧಿಪತಿ ಅಂತ ಕುಜನ ಮೇಲೆ ಗುರುವಿನ ದೃಷ್ಟಿ ಅದ್ಭುತ, ಈಗಾಗಲೇ ಹೇಳಿದ್ದೇವೆ. ಹಾಗೆ ಹನ್ನೆರಡು ಮನೆಯ ಅಧಿಪತಿ ಶುಕ್ರ ದ್ವಿತೀಯಕ್ಕೆ ಬಂದಿದ್ದು ಕಳೆದದ್ದನ್ನು ಮತ್ತೆ ಕೊಡುವ ಯೋಗ ಇಲ್ಲಿ ತುಂಬ ಸ್ಪಷ್ಟವಾಗಿ ಗೋಚರ. ದುರ್ಗೆಯ ಆರಾಧನೆ ತುಂಬ ಮುಖ್ಯ, ದುರ್ಗೆಯಲ್ಲಿ ಪ್ರಾರ್ಥನೆ ಮುಖ್ಯ. ನೀವು ಯಾರಿಗಾದರೂ ಹಣವನ್ನು ನೀಡಿದರೆ ಅವರು ಇನ್ನೂ ಕೊಟ್ಟೇ ಇಲ್ಲ, ಎಷ್ಟು ವರ್ಷ ಆಯಿತು ಇತ್ಯಾದಿಗಳೆಲ್ಲ ಇರಬಹುದು. ಅಂತಹ ಸಂದರ್ಭದಲ್ಲಿ ದೇವರಲ್ಲಿ ನೀವು ಪ್ರಾರ್ಥನೆ ಮಾಡ್ತಾ ಇರುವ ಎಲ್ಲ ಸಾಧ್ಯತೆಗಳು ದೇವರನ್ನು ನಂಬುವವರಿಗಿದ್ದೇ ಇದೆ.
ಆ ಪ್ರಾರ್ಥನೆಯಲ್ಲಿ ಅವನು ನಂಗೆ ದುಡ್ಡು ಕೊಡುವ ಹಾಗೆ ಮಾಡು, ಕೊಟ್ಟಿದ್ದನ್ನು ಕೊಡುವ ಹಾಗೆ ಮಾಡು ಅಂತ ಕೇಳೋದಕ್ಕಿಂತ ನನಗೆ ದುಡ್ಡು ಕೊಡುವಷ್ಟು ಸಾಮರ್ಥ್ಯ ಬರುವ ಹಾಗೆ ಅವನಿಗೆ ಹಣ ಬರಲಿ ಮತ್ತು ಅವನು ಹಣ ಬಂದಿದ್ದನ್ನು ನನಗೆ ಕೊಡುವ ಮನಸ್ಸನ್ನು ನೀಡಿ ಅವನಿಗೂ ಸುಖದ ಜೀವನ ಉಂಟಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡಲ್ಲಿ ಅತ್ಯುತ್ತಮವಾದ ಪ್ರಾರ್ಥನೆ ಆಗತ್ತೆ. ಅದು ನಿಮಗೆ ಅತ್ಯಂತ ಧನಾತ್ಮಕವಾಗಿ ಪರಿಣಮಿಸುವ ಎಲ್ಲ ಲಕ್ಷಣ ಇದೆ ಆ ಪ್ರಾರ್ಥನೆ. ಹಾಗಾಗಿ ಹರಕೆ ಬೇಡ. ನೋಡಿ, ಪರಿಹಾರ ಮತ್ತು ಸಮಾಧಾನ, ಜೀವನದಲ್ಲಿ ಸಮಾಧಾನವನ್ನು ಹೊಂದಿ. ಈ ಸಮಾಧಾನ ಮತ್ತು ಪರಿಹಾರ ಅಂದರೆ ಏನು ನೋಡೋಣ ಅಲ್ವಾ? ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ಮತ್ತು ಕಾಮೆಂಟ್ಗಳನ್ನು ಮಾಡಿದಿರಾ, ಶೇರ್ ಮಾಡಿದಿರಾ, ಆ ಮೂಲಕವಾಗಿ ಈ ಒಂದು ವಿಡಿಯೋಗಳನ್ನು ಸಮಾಜದಲ್ಲಿ ಹರಡುವ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಮನೋಬಲವನ್ನು ವೃದ್ಧಿಸುವಲ್ಲಿ ಮಹಾಯೋಗವನ್ನು ಕಲ್ಪಿಸಿಕೊಟ್ಟಿದ್ದೀರಾ, ಅಂಥವರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ನಿಮ್ಮ ನಡೆ ನಿಮ್ಮ ಪ್ರಗತಿಯತ್ತ, ಆ ನಡೆಯಲ್ಲಿ ಈ ಮೊಬೈಲ್ನಿಂದ ಬರುವಂತಹ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕೂಡ ಆ ಒಂದು ಉತ್ತಮ ಪ್ರಗತಿಯ ಹೆಜ್ಜೆ ನಿಮ್ಮದಾಗಲಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಮಾತುಗಳು ಅದೆಷ್ಟೊಂದು ಸಂಸ್ಕಾರಯುಕ್ತವಾಗಿರ್ತವೆ. ವ್ಯಂಗ್ಯ, ಕುಹಕ ಮತ್ತು ದುರುದ್ದೇಶ, ಹೊಟ್ಟೆ ಕಿಚ್ಚು ಇತ್ಯಾದಿಗಳಿಂದಿಲ್ಲದ ಅದ್ಭುತವಾದಂತಹ ಉತ್ತಮ ಬುದ್ಧಿಶಕ್ತಿಯ ಯೋಗವುಳ್ಳಂತಹ ಮಾತುಗಳ ಪದಪುಂಜಗಳೇನಿದ್ದಾವೆ, ನಿಮ್ಮ ಕಾಮೆಂಟ್ ಪಟುಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಕಾಮೆಂಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ರೀತಿಯ ಕಾಮೆಂಟ್ಗೆ ಸ್ವಾಗತ. ಆ ಎಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ನಾವು ಮಾಡಿದ ಕಾಮೆಂಟ್ಗಳಿರ್ಬೋದು, ನಾವು ಆಡುವ ಮಾತುಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜ್ಞಾನ ಮಟ್ಟವನ್ನು, ಸಂಸ್ಕಾರ ಮಟ್ಟವನ್ನು, ಅಭಿವೃದ್ಧಿಯ ಪಥವನ್ನು ಎಲ್ಲವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಮ್ಮ ನಿರಂತರ ಅಭಿವೃದ್ಧಿಗಾಗಿ, ನಮ್ಮ ನಿಮ್ಮೆಲ್ಲರ ನಿರಂತರ ಅಭಿವೃದ್ಧಿಗಾಗಿ ಇಂತಹ ಉತ್ತಮ ಸಲಹೆ ಸ ಇರುವಂತಹ ವಿಡಿಯೋಗಳನ್ನು ಖಂಡಿತವಾಗಿಯೂ, ಕೇವಲ ನನ್ನ ವಿಡಿಯೋ ಅಂತಲ್ಲ, ಕೆಲವರಿಗೆ ದೃಷ್ಟಿಭೇದ ಏನು ಮಾಡಲಿಕ್ಕಾಗತ್ತೆ, ದೇವಸ್ಥಾನಕ್ಕೆ ಹೋದರೆ ಕಲ್ಲು ಮಾತ್ರ ಕಾಣುತ್ತೆ ಕೆಲವರಿಗೆ, ಕೆಲವರಿಗೆ ದೇವರು ಕಾಣುತ್ತೆ. ಹಾಗೇನೆ ಕೆಲವರಿಗೆ ನಾವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂದ ತಕ್ಷಣ ಏನು ಅನಿಸುತ್ತೆ ಅಂದರೆ, ಓ ಇವ್ರಿಗೆ ದುಡ್ಡು ಬರ್ತದೆ ಅಂತ ಅನಿಸುವಂಥ ಸಾಧ್ಯತೆ ಇದೆ. ಹಾಗೆ ಕಾಮೆಂಟ್ ಮಾಡಿದವರು ಕೂಡ ಇದ್ದಾರೆ, ಯಾಕೆಂದರೆ ಅವರು ವ್ಯಾಪಾರಿ ದೃಷ್ಟಿಯಿಂದ ನೋಡುವವರು. ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ ನಾನು ನಿಮಗೆ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗ್ತವೆ, ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ನೀವು ಇದನ್ನು ಮಾಡೋದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗುವುದರಿಂದ ನಿಮಗೊಂದಿಷ್ಟು ಅವಕಾಶಗಳು ಮತ್ತು ಅವರಿಗೆ ಆ ವಿಡಿಯೋಗಳನ್ನು ಕಳಿಸಿ ಅವರ ಮನೋಬಲವನ್ನು ಹೆಚ್ಚಿಸುವಂತಹ, ಸಮಾಜದಲ್ಲಿ ಸೌಖ್ಯ ಮೂಡುವಂತಹ ಒಂದು ವ್ಯವಸ್ಥೆಗೆ ನೀವು ಕಾರಣಕರ್ತರಾಗ್ತೀರಾ. ಹಾಗೆ ಈಗ ಸಮಾಧಾನ ಮತ್ತು ಈ ಒಂದು ಪರಿಹಾರ, ಕೆಲವರು ಹೇಳಿದ್ರು ಪರಿಹಾರಗಳನ್ನು ಅಲ್ಲಿ ಹೇಳಿ ಅಂತ.
ಹೌದು, ಪರಿಹಾರವನ್ನು ಹೇಳುವುದು ಸೂಕ್ತವಲ್ವೇ ಜ್ಯೋತಿಷ್ಯದಲ್ಲಿ? ಜ್ಯೋತಿಷ್ಯ ಒಂದು ಬೆಳಕು. ಜ್ಯೋತಿಷ್ಯ ಅಂದರೆ ಬೆಳಕು. ಜೀವನದಲ್ಲಿ ಬೆಳಕು ಸಿಗಲಿಕ್ಕೆ ಯಾವ್ಯಾವ ಪರಿಹಾರ ಎಲ್ಲ ಬೇಕೋ ಅದೆಲ್ಲ ಮಾಡಲೇಬೇಕು. ಮೊಟ್ಟ ಮೊದಲನೇದಾಗಿ ಯಾವುದೋ ವಸ್ತುವಿನಿಂದ ಪರಿಹಾರ ಸಿಗುವುದಿಲ್ಲ, ಪೂಜೆಯಿಂದ ದೈವ ಬಲ ಸಿಗತ್ತೆ. ಆ ಒಂದು ಪೂಜೆಯನ್ನು ನಿರ್ಧಾರ ಮಾಡುವುದು ಕೇವಲ ರಾಶಿಯ ಫಲದಲ್ಲಿ ಖಂಡಿತ ಸಾಧ್ಯ ಇಲ್ಲ, ನೂರಕ್ಕೆ ಇನ್ನೂರರಷ್ಟು ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ನಿಮ್ಮ ಸಮಯಕ್ಕೆ ತಕ್ಕಂತೆ ಇರುವಂತಹ ಗೋಚಾರ ಫಲವನ್ನು ಗ್ರಹಿಸಿ ಈಗಿನ ಸ್ಥಿತಿಗತಿಗಳಿಗೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಅಂತಹ ಕಷ್ಟಗಳಿದ್ದಲ್ಲಿ ಮಾತ್ರ ಪೂಜೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಂಕಲ್ಪ ಮಾಡಿ ಮಾಡುವ ಅನಿವಾರ್ಯತೆಗಳು ಮಾತ್ರ ಇರ್ತವೆ. ಹಾಗೆಯೇ ಆ ಒಂದು ಪರಿಹಾರವನ್ನು ಅನೇಕ ವಿಧದಲ್ಲಿ ಮಾಡಿಕೊಳ್ಳುವಂತಹ ಯೋಗ ಹೇಗಿರ್ತದೆ ಅಂತಂದರೆ, ಯಾವ ರೀತಿಯ ದೋಷಗಳು ಯಾವ ವ್ಯಕ್ತಿಗಿದೆ, ಅದು ಯಾವ ಗ್ರಹಕ್ಕೆ. ಉದಾಹರಣೆಗೆ ನನ್ನ ಮಗನಿಗೆ ತುಂಬ ಸಿಟ್ಟು ಬರ್ತದೆ, ಓದೋದಿಲ್ಲ, ಏಕಾಗ್ರತೆ ಇಲ್ಲ, ಎಲ್ಲ ಒಂದೊಂದು ಗ್ರಹದ ಸ್ಥಿತಿಗತಿಗಳ ಅಂಶಗಳನ್ನು ಹೇಳುವಂತಹ ವ್ಯವಸ್ಥೆ. ರಾಹುವಿನಿಂದ ಚಾಂಚಲ್ಯತೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಹಠವನ್ನು ಮಾಡ್ತಾನೆ ರಾಹು, ಅತಿಯಾಗಿ ಸಿಟ್ಟನ್ನು ಮಾಡ್ತಾನೆ, ಮುಂಗೋಮ ಮಾಡ್ತಾನೆ, ಮುಂಗೋಪ ಮಾಡ್ತಾನೆ ಕುಜ. ಅದನ್ನು ಕಡಿಮೆ ಮಾಡಲಿಕ್ಕೆ ದೈವ ಬಲಕ್ಕಾಗಿ ಅವನ ಸಮಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳುವುದಲ್ಲದೆ ಯಾವ ವ್ಯಕ್ತಿಗೆ ಯಾವ ರೀತಿಯ ಆರಾಧನೆಯ ಅಗತ್ಯ ಇದೆ ಎನ್ನುವುದನ್ನು ನಿರ್ಧಾರ ಮಾಡುವುದು ಇದು ಜಾತಕ, ಇದೊಂದು ದೊಡ್ಡ ವಿಜ್ಞಾನ. ಈ ಒಂದು ಜ್ಯೋತಿಷ ಶಾಸ್ತ್ರ ಭೌಗೋಳಿಕವಾಗಿಯೂ ಭೌಗೋಳಿಕ ಕೌತುಕವನ್ನು ಹೇಳುವುದರ ಜೊತೆಗೆ ಅದು ಅತಿ ದೊಡ್ಡ ವಿಜ್ಞಾನ ಕೂಡ ಹೌದು. ನಮ್ಮ ದೇಹವೂ ಕೂಡ ಒಂದು ವಿಶೇಷವಾದ ವಿಜ್ಞಾನದಿಂದ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕಂತಹ ವ್ಯವಸ್ಥೆಯನ್ನೇ ಜಾತಕದ ಮೂಲಕ ತೋರಿಸುವಂಥದ್ದು. ದೇಹದಲ್ಲಿಯ ರೋಗ, ನಮಗೆ ಸಿಗುವ ಯೋಗ, ನಾವು ಅನುಭವಿಸುವ ಭೋಗ ಎಲ್ಲವನ್ನೂ ಕೂಡ ಹೇಳುವುದೇ ಈ ಒಂದು ಜಾತಕದ ವ್ಯವಸ್ಥೆ. ಆ ಯೋಗ ರೋಗ ಭೋಗಗಳನ್ನು ಪರಿಶೀಲಿಸುವುದು ನಿಮ್ಮ ಜಾತಕಗಳಲ್ಲಿ ಸತ್ವ ರಜ ತಮೋ ಗುಣಗಳನ್ನು ಆಧರಿಸಿ. ಹಾಗಾಗಿ ನಿಮ್ಮಲ್ಲಿ ಸತ್ವಗುಣ ಹೆಚ್ಚಾಗಬೇಕು, ರಜೋಗುಣ ಹೆಚ್ಚಾಗಬೇಕು, ತಮೋಗುಣ ಹೆಚ್ಚಾಗಬೇಕು ಅನ್ನೋದಕ್ಕೆ ಸತ್ವಗುಣ ಹೆಚ್ಚಾಗಬೇಕು, ಅದೇ ಅತಿ ಮುಖ್ಯ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವ ಎಲ್ಲರಿಗೂ ಬೇಕಾದ ಅನಿವಾರ್ಯತೆ. ಆ ಸತ್ವಗುಣದ ಆಧಿಕ್ಯತೆಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆರಾಧನೆಯ ಅಗತ್ಯ ಖಂಡಿತವಾಗಿರುತ್ತೆ. ಅದು ಜಾತಕದ ಮೂಲಕ ನಿರ್ಧಾರ ಮಾಡಿ ಆ ಆರಾಧನೆಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಎನ್ನುವುದು ಈ ಜಾತಕ ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತದೆ. ಅದೇ ರೀತಿಯಾಗಿ ಜಾತಕದ ಮೂಲಕ ಔಷಧೋಪಚಾರಗಳಿಗೂ ಕೂಡ ವೀರಸಿಂಹಾವಲೋಕನ ಗ್ರಂಥ ಅತ್ಯಂತ ಉತ್ತಮವಾಗಿ ವಿವರಿಸಿದೆ. ಚರಕ ಸುಶ್ರುತೆ ಎಲ್ಲ ನಮ್ಮ ಭಾರತೀಯ ಪರಂಪರೆಯ ಯಾವ ಆಯುರ್ವೇದ ಗ್ರಂಥಗಳು ಅತ್ಯುತ್ತಮವಾಗಿ ತೋರಿಸಿದವೆ. ಹಾಗಾಗಿ ಅದನ್ನು ನಾವು ಅನುಸರಿಸುವುದಕ್ಕಾಗಿ ನಮಗೆ ಯೋಗ ಕೂಡ ಬೇಕಾಗತ್ತೆ. ಅದನ್ನು ನಾವು ಅನುಭವಿಸೋಣ ಒಳ್ಳೆಯ ಯೋಗವನ್ನು. ಇದು ಪರಿಹಾರದ ಚಿಂತನೆ. ಆದರೆ ಸಮಾಧಾನ ಎಲ್ಲರಿಗೂ ಬೇಕಾಗಿದ್ದು ಸಮಾಧಾನ. ಪರಿಹಾರದಿಂದಲೇ ಸಮಾಧಾನವೇ ಅಥವಾ ಪರಿಹಾರ ಹೇಳಿದರೆ ಸಮಾಧಾನವೇ? ಅನೇಕ ಪ್ರಶ್ನೆಗಳಿವೆ ಇದರಲ್ಲಿ. ಸಮಾಧಾನ ಹಣಕಾಸು ಇದ್ದರೂ ಕೂಡ ಹಣ ಬೇಕಷ್ಟಿದೆ ಸ್ವಾಮಿ, ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಏನು ಮಾಡೋದು ಅಂತ ಜ್ಯೋತಿಷಕ್ಕೆ ಬರ್ತಾರೆ. ಕೆಲವರು ಏನು ಮಾಡಿದ್ರೂ ಕೈ ಹತ್ತಾ ಇಲ್ಲ ಸ್ವಾಮಿ, ನೆಮ್ಮದಿನೇ ಸಿಗ್ತಾ ಇಲ್ಲ, ಹಣವೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೆಮ್ಮದಿಗೆ ಹಣವೇ ಕಾರಣವಾಗಿದ್ದರೆ ಹಣವಂತನಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ನೆಮ್ಮದಿಗೆ ಹಣಕಾಸು ಇಲ್ಲದೆ ಇರುವುದೇ ಕಾರಣವಾಗಿದ್ದರೆ ಹಣಕಾಸು ಇಲ್ಲದೆ ಇದ್ದ ವ್ಯಕ್ತಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ಇಲ್ಲಿ ಎರಡೂ ಆಗ್ತಾ ಇಲ್ಲ. ಅಂದರೆ ನೆಮ್ಮದಿಗೆ ಬೇರೆ ದಾರಿ ಇದೆ, ಸಮಾಧಾನಕ್ಕೆ ಬೇರೆ ದಾರಿ ಇದೆ ಅನ್ನೋದು ಅರ್ಥ. ಆಧಾನ ಅಂದರೆ ಇಡುವುದು. ಏನು ಸಮ್ಯಕ್ ಆಧಾನ, ಸರಿಯಾಗಿ ಇಡುವಿಕೆ. ಏನು ಸರಿಯಾಗಿ ಇಡುವುದು ಅಂತಂದು ಕೇಳಿದ್ರೆ ಅದೇ ಸಮಾಧಾನ. ನಮ್ಮ ದಿನದ ಬೆಳಗಿನಿಂದ ರಾತ್ರಿ ಮಲಗುವವರೆಗಿನ ಎಲ್ಲ ಕ್ರಿಯೆಗಳನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಆಗಬೇಕು. ಎಲ್ಲಿ? ಮನಸ್ಸಿನ ಒಳಗೆ, ನಮ್ಮ ಬುದ್ಧಿಯ ಒಳಗೆ. ಎಲ್ಲಿ ಯಾವ ಸ್ಟೋರೇಜ್ ಅಂತ ಇದೆಯಲ್ಲ ನಮ್ಮಲ್ಲಿ, ಸಂಗ್ರಹಕ ಇದೆ, ಸಂಗ್ರಾಹಕ ಚಿತ್ತ, ಅದನ್ನು ಚಿಪ್ ಅಂತ ಕರಿತೀರೋ ಚಿತ್ರಗುಪ್ತ ಅಂತ ಕರಿತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಆ ಚಿತ್ತದಲ್ಲಿ ಯಾವುದೆಲ್ಲ ಯೋಚನೆಗಳು ಅಲ್ಲಿ ಬಂದು ಸೇರ್ಕೊಳ್ತಾ ಬರ್ ಸಂಗ್ರಹ ಆಗ್ತಾ ಇರತ್ತಲ್ಲ, ಆ ಸಂಗ್ರಹವಾಗಿ ನಾವೊಂದು ಪೆಟ್ಟಿಗೆ ಇಟ್ಕೊಂಡಿದ್ದೇವೆ, ಒಳ್ಳೆಯದನ್ನು ಮಾತ್ರ ಇಡ್ತಾ ಬರ್ತೇವೆ. ಆಗ ನಮಗೆ ಆ ಪೆಟ್ಟಿಗೆ ತುಂಬ ತುಂಬಿತು ಹಣ್ಣುಗಳು ಅಥವಾ ಬಂಗಾರ, ಸಮಾಧಾನ ಆಯಿತು, ಸಮ್ಯಕ್ ಆಧಾನ ಆಯಿತು, ಸಂಪೂರ್ಣವಾಯಿತು. ನಾವು ಯಾವುದೋ ಒಂದು ಕೆಲಸವನ್ನು ಪರಿಪೂರ್ಣ ಮಾಡುವಾಗ ನಾವು ಮಾಡುವ ಕೆಲಸದ ಪರಿಪೂರ್ಣತೆಯನ್ನು ಗಮನಿಸ್ತೇವೆ. ನೀವೊಂದು ಮೊಬೈಲ್ ತಗೊಳ್ಳುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಗಾಡಿ ನೋಡುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಒಂದು ಡ್ರಾಯಿಂಗ್ ಮಾಡುವಾಗ ಆ ಫಿನಿಶಿಂಗ್ ಹೇಗಿದೆ, ಎಲ್ಲ ಅದನ್ನೇ ನೋಡೋದಲ್ವಾ. ಹಾಗಾಗಿ ಆ ಪರಿಪೂರ್ಣತೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಒಳಗಡೆ ಏನೂ ಕೂಡ ನ್ಯೂನ್ಯತೆ ಇರಬಾರ್ದು. ಆ ರೀತಿಯಾಗಿ ಇರುವಂಥ ವ್ಯವಸ್ಥೆಯನ್ನು ನಾವು ಅತ್ಯಂತ ಉತ್ತಮ ಅಂತ ಕರಿತೇವೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವ ಸ್ಟೋರೇಜ್ ಚಿತ್ತ ಇದೆಯಲ್ಲ, ಅಲ್ಲಿ ಯಾವುದೇ ಋಣಾತ್ಮಕವಾಗಿರುವುದು, ನ್ಯೂನ್ಯತೆ ಆಗಿರುವುದನ್ನು ಸಂಪೂರ್ಣ ತೆಗೆದುಕೊಳ್ಳದೇನೆ ಅಲ್ಲಿ ಕೇವಲ ಧನಾತ್ಮಕವಾಗಿ ಮಾತ್ರ ಇಡುವುದಿದೆಯಲ್ಲ, ಇದೇ ಸಮಾಧಾನ. ಆಗ ಮಾತ್ರ ಸಮಾಧಾನ ಸಿಗ್ತದೆ. ಹಾಗಾಗಿ ನಾವು ಸ್ವೀಕರಿಸುವ ವಿಧಾನ ಪಂಚೇಂದ್ರಿಯಗಳಿಂದ ಯಾವ ರೀತಿ ಸ್ವೀಕರಿಸ್ತೇವೋ ಎಲ್ಲರೂ ಒಂದೇ ರೀತಿ ಸ್ವೀಕರಿಸ್ತಾರೆ. ಕಣ್ಣು ನೋಡುತ್ತೆ, ಆ ಗಣಪತಿಯ ಫೋಟೋವನ್ನು ನೋಡಿದ್ರೆ ಗಣಪತಿಯನ್ನಾಗಿ ಸ್ವೀಕರಿಸುತ್ತೆ. ಆದರೆ ಒಳಗಡೆ ಮನಸ್ಸಿಗೆ ಹೋದ ಮೇಲೆ ಗಣಪತಿಯ ಬಗ್ಗೆ ಚಿಂತನೆ ಹೇಗೆ ಬರ್ತದೆ? ಒಬ್ಬರಿಗೆ ಅದು ಫೋಟೋ ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಅದು ಕಲ್ಲು ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಇದು ಎಂಥ ವಿಚಿತ್ರ ಅಂತ ಕಾಣುತ್ತೆ. ಚೈನೀಸ್ನಿಗೆ ಒಬ್ಬನಿಗೆ ಬಂದು ಈ ಗಣಪತಿಯನ್ನು ಫೋಟೋ ಏನಪ್ಪ ಮನುಷ್ಯನ ದೇಹಕ್ಕೆ ಈ ಆನೆ ಮುಖ ಹಾಕ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಒಂದು ಮಗು ನೋಡಿದ್ರೆ ಅದನ್ನ ನೋಡಿ ಖುಷಿಯಿಂದ ಕುಣೀತದೆ. ಇನ್ನೊಂದು ಭಕ್ತನಿಗೆ ಅದರ ಅದರ ಜೊತೆ ಮಾತನಾಡುವಂತಹ ಮನಸ್ಥಿತಿ ಬರ್ತದೆ. ನನ್ನ ಕಷ್ಟವನ್ನು ನೀನೇ ನಿಗಪ್ಪ, ಎಲ್ಲವೂ ನೀನೇ, ನನ್ನದೇನೂ ಇಲ್ಲ ಅನ್ನುವಂತಹ ಚಿಂತನೆ ಬರ್ತದೆ. ಹೀಗೆ ದೃಷ್ಟಿಭೇದಗಳು, ಹಾಗಾಗಿ ನಮ್ಮ ಸಂಸ್ಕಾರಗಳು, ಅದರ ಮೂಲಕ ಆಡುವಂತಹ ಮಾತುಗಳು ಈ ರೀತಿಯಾಗಿರುತ್ತೆ. ಹಾಗಾಗಿ ಸಮಾಧಾನ ಯಾರಿಗೆ ಆಗೋದಿಲ್ಲ ಅಂತಂದ್ರೆ, ಯಾರು ಅವರ ಚಿತ್ತದಲ್ಲಿ ಸಂಪೂರ್ಣವಾಗಿ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡಿರ್ತಾರಲ್ಲ, ಅವರು ಕೂಡ ದೇವರನ್ನು ನೋಡಿದ್ರು ಅಲ್ಲೂ ಸಮಾಧಾನ ಪಡೋದಿಲ್ಲ. ಅದೊಂದು ಅಲಂಕಾರ ಹೀಗಾಗಿದೆ ಭಟ್ರೆ, ಸ್ವಲ್ಪ ಸರಿ ಮಾಡಬೇಕಿತ್ತು. ದೇವರನ್ನು ನೋಡ್ಲಿಕ್ಕೆ ಬಂದವರು ದೇವರಲ್ಲಿ ನ್ಯೂನ್ಯತೆ ನೋಡ್ಕುವ ಮನಸ್ಥಿತಿಗೆ ಬರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ಒಳ್ಳೆಯದನ್ನಾಗಿಯೇ ಪರಿವರ್ತಿಸಿ ಕೊಳ್ಳುವಂತಹ ವ್ಯವಸ್ಥೆ ಇದೆಯಲ್ಲ, ಇದು ಸಮಾಧಾನ. ಇರುವುದರಲ್ಲೆಲ್ಲ ನ್ಯೂನ್ಯತೆಯನ್ನು ಕಾಣುವುದಿದೆಯಲ್ಲ, ಸೊಸೆ ಸರಿಯಾಗಿಲ್ಲ, ಅದು ಮಾಡೋದು ಸರಿಯಾಗಿಲ್ಲ, ಅಥವಾ ಅತ್ತೆ ಸರಿಯಾಗಿಲ್ಲ, ಏ ಮಗ ಸರಿಯಾಗಿಲ್ಲ, ಅಪ್ಪ ಸರಿಯಾಗಿಲ್ಲ, ಈ ಇಲ್ಲ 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 ಎನ್ನುವ ನ್ಯೂನ್ಯತೆಗಳಿದಾವಲ್ಲ, ಇವನ್ನೆಲ್ಲವನ್ನು ಕೂಡ ನಾವು ಮನಸ್ಸೊಳಗೆ ಇಟ್ಕೊಟ್ಟು ಬರ್ತೀವಲ್ಲ, ಅದು ಅಸಮಾಧಾನ, ನ ಸಮಾಧಾನ. ಯಾವುದೆಲ್ಲ ಒಳ್ಳೇದಿದೆ ಒಳ್ಳೇದಿದೆ ಒಳ್ಳೇದಿದೆ, ಅದು ಒಳ್ಳೇದು ಅಂತ ಸ್ವೀಕರಿಸಿ ಸ್ವೀಕರಿಸಿ ಅದರ ಮೂಲಕವಾಗಿ ನಮ್ಮ ಪ್ರ ಪ್ರತಿಕ್ರಿಯೆ ಉಂಟಾಗತ್ತಲ್ಲ, ಅದು ಸಮಾಧಾನ. ಆ ಸಮಾಧಾನ ನಿಮಗೆಲ್ಲರಿಗೂ ಉಂಟಾಗಲಿ. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅನೇಕರಿಗೆ ಉಪಕಾರ ಮಾಡಿದ ಪುಣ್ಯ ಖಂಡಿತವಾಗಿ. ನಾವೊಂದು ಸತ್ಯವನ್ನು ಹೇಳ್ತೇನೆ, ಜ್ಯೋತಿಷಕ್ಕಾಗಿ ಅಲ್ಲ, ಇದನ್ನು ಕಳಿಸಿದಂತಹ ವಿಡಿಯೋವನ್ನು ನೋಡಿ ಕೆಲವರು ಕಮೆಂಟನ್ನು ನೀವು ಕೂಡ ಗ್ರಹಿಸ್ಬೋದು, ಮನಸ್ಸಿಗೆ ತಳಮಳ ಇತ್ತು, ಏನೋ ಸಮಾಧಾನ ಸಿಕ್ತು ಅಂತ ಬರೆದಿದ್ದಾರೆ. ಅಂದರೆ ಆ ಒಂದು ವಿಡಿಯೋ ಇನ್ನೊಬ್ಬರ ಸಮಾಧಾನಕ್ಕೆ ಕಾರಣವಾಗ್ತದೆ ಅಂದರೆ ನಿಮ್ಮಿಂದ ಒಂದು ವ್ಯಕ್ತಿ ಸಮಾಧಾನ ಆಗಲಿಕ್ಕೆ ನೀವು ಶೇರ್ ಮಾಡುವ ಮೂಲಕ ಸಾಧ್ಯವಾಗತ್ತೆ, ನಿಮ್ಮ ಮಿತ್ರರಿಗೆ ಹಂಚುವ ಮೂಲಕ ಸಮಾಧಾನ ಆಗತ್ತೆ. ಹಾಗಾಗಿ ನೀವು ನಮಗೆ ಪ್ರೋತ್ಸಾಹಿಸಿದ ಸಮಾಧಾನ ಕೂಡ ನಮಗೆ ಸಿಗತ್ತೆ. ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಉಂಟಾಗಲಿ ಎಂಬುದಾಗಿ ಹೇಳ್ತಾ ಧನ್ಯವಾದಗಳನ್ನು ನಿಮಗೆ ಖಂಡಿತವಾಗಿ ಅರ್ಪಿಸ್ತೇನೆ. ನಮಗೆ, ನಿಮಗೆ, ಈ ಲೋಕಕ್ಕೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.